ನಮಸ್ಕಾರ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ತದೀಶಂಕ ತುಷಾರಾಭಂ ಕ್ಷೀರಾವರ್ಣವಸದ್ಭವಂ ನಮಾಮಿ ಶಶಿನಂ ಸಮಂ ಶಂಭೋ ಮುಕುಟಭೂಷಿತಂ. ಸಮಸ್ತ ವೀಕ್ಷಕ ಬಾಂಧವರಿಗೆ ಡಾಕ್ಟರ್ ಹರ್ಷ ಮಾಡ್ತಕ್ಕಂಥ ನಮಸ್ಕಾರಗಳು. ವೀಕ್ಷಕರೇ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿವಸ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು 2025ನೇ ಇಸ್ವಿ ಭಾನುವಾರದ ರಾತ್ರಿ ದ್ವಿತೀಯ ಯಾಮದಲ್ಲಿ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ಸಂಭವಿಸಲಿದೆ. ಅಲ್ಲಿ ಗ್ರಹಣ ಕಾಲ ಅಥವಾ ಗ್ರಹಣ ಬಂತು ಅಂತಂದ ತಕ್ಷಣ ಬಹಳಷ್ಟು ಜನರಿಗೆ ಟೆನ್ಷನ್ನು. ತಾವು ಮಾತ್ರ ಟೆನ್ಷನ್ ಮಾಡ್ಕೊಳ್ಳಲ್ಲ, ಅಕ್ಕಪಕ್ಕದವ್ರಿಗೂ ಮಾಡ್ತಾ ಇರ್ತಾರೆ ಟೆನ್ಷನ್. ಗ್ರಹಣ ಅಂತೆ, ಏನು ಮಾಡಬೇಕು, ಏನು ಬಿಡಬೇಕು, ಅದನ್ನು ಮಾಡ್ಬೇಕಂತೆ, ಅವ್ರು ಹಿಂಗೆ ಹೇಳಿದ್ರಂತೆ, ಇವ್ರು ಹೀಗೆ ಹೇಳಿದ್ರಂತೆ, ಈ ಪಂಚಾಂಗದಲ್ಲಿ ಹೀಗಿದೆ, ಈ ಟಿವಿನಲ್ಲಿ ಹೀಗೆ ಬಂತು, ಹೀಗೆ ನಾನಾ ರೀತಿಯ ವಿಚಾರಗಳನ್ನು ಮಾಡ್ಕೋತ ಹೋಗ್ಬಿಡ್ತಾರೆ. ಗ್ರಹಣ ಕಾಲದಲ್ಲಿ ಬಹಳ ಸುಲಭವಾಗಿ ಗ್ರಹಣ ಕಾಲದಲ್ಲಿ ಪಾಲಿಸಬೇಕಾದ ನಿಯಮಗಳು, ಯಾರಿಗೆ ಶುಭ ಯಾರಿಗೆ ಅಶುಭ, ಈ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಮಾಹಿತಿಯನ್ನು ನೋಡ್ಕೋತಾ ಹೋಗಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೀಗೆ ನಿಮ್ಮ ಬೆಂಬಲವನ್ನು ನಿರಂತರವಾಗಿ ನೀಡ್ತಾರೆ. ವೀಕ್ಷಕರೇ, ಈಗಾಗಲೇ ಹೇಳಿದೆ, ಸೆಪ್ಟೆಂಬರ್ 7, 2025 ಭಾನುವಾರ ರಾತ್ರಿ ದ್ವಿತೀಯ ಆಮದಲ್ಲಿ ನಡೀತಕ್ಕಂತಹ ರಾಹುಗ್ರಸ್ತ ಚಂದ್ರಗ್ರಹಣ. ಮೊದಲನೇದಾಗಿ ನೀವು ತಿಳ್ಕೋಬೇಕು, ಈ ರಾಹುಗ್ರಸ್ತ ಚಂದ್ರಗ್ರಹಣ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಸಂಭವಿಸಲಿದೆ. ಕುಂಭರಾಶಿಯವರಿಗಂತೂ ಸಾಡೆ ಸಾತಿಯ ಕೊನೆ ಸ್ಟೇಜಲ್ಲಿದ್ದೀರಿ. 2020ರಿಂದ ಏನೇನು ಅನುಭವಿಸಬೇಕು ಎಲ್ಲವನ್ನು ಅನುಭವಿಸ್ಕೋತಾ ಹೋಗ್ತಾ ಇದ್ದೀರಿ. ಅದಕ್ಕೆ ಜೊತೆಯಾಗಿ ಈ ಒಂದು ಚಂದ್ರಗ್ರಹಣವನ್ನು ಅನುಭವಿಸ್ಬಿಡೋದು. ಈಗ ಸ್ಪರ್ಶಕಾಲ ಯಾವಾಗ ನಡೆಯುತ್ತೆ ಚಂದ್ರಗ್ರಹಣದ್ದು ಅಂತಂದರೆ ರಾತ್ರಿ 9:56 ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಇಲ್ಲಿ ಸ್ಪರ್ಶಕಾಲ ಇರ್ತದೆ. ಇನ್ನು ಮಧ್ಯಕಾಲ 11:41. ಇನ್ನು ಮೋಕ್ಷಕಾಲ ಆಗ್ತಕ್ಕಂಥದ್ದು ರಾತ್ರಿ 1:27. ಓಕೆನಾ? ಇನ್ನು ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳೇನಪ್ಪ ಅಂತಂದರೆ, ಯಾವ ಸಮಯದವರೆಗೂ ನಾವು ಊಟ ಉಪಹಾರಗಳನ್ನು ಮಾಡ್ಬೋದು, ಯಾವ ಸಮಯದ ನಂತರ ವೇದವನ್ನು ಪಾಲಿಸಬೇಕು, ಯಾರ್ಯಾರು ವೇದವನ್ನು ಪಾಲಿಸಬೇಕು ಅಂತ. ಶನಿವಾರದ ದಿವಸ ಮಧ್ಯಾಹ್ನ ನಾವು ಬಹುತೇಕ 1 ಗಂಟೆಯೊಳಗಡೆ ಊಟವನ್ನು ಮಾಡ್ಕೋಬೇಕು. ಯಾರು ಗಟ್ಟಿಮುಟ್ಟಾಗಿರ್ತಕ್ಕಂಥವ್ರು. ಇನ್ನು ಮಕ್ಕಳು, ವೃದ್ಧರು, ಬಾಲಕರು ಇವರು ಸಾಯಂಕಾಲ 5 ಗಂಟೆ ತನಕ ಲಘು ಉಪಹಾರವನ್ನು ಸೇವಿಸಬಹುದು.
ಇನ್ನು ಗ್ರಹಣ ಫಲವನ್ನು ನಾವು ನೋಡೋದಾದರೆ, ಗ್ರಹಣ ಫಲ ಮೇಷರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಧನುರಾಶಿ ಈ 4 ರಾಶಿಯವರಿಗೆ ಶುಭ ಫಲ ಇರ್ತದೆ. ಮಿಥುನ, ಸಿಂಹ, ತುಲಾ ಮತ್ತು ಮಕರ ರಾಶಿಯವರಿಗೆ ಮಿಶ್ರ ಫಲ ಇರ್ತದೆ. ಇನ್ನು ಕಟಕ, ವೃಶ್ಚಿಕ, ಕುಂಭ ಮತ್ತು ಮೀನ ಈ 4 ರಾಶಿಯವರು ಸ್ವಲ್ಪ ಅಶುಭ ಫಲಗಳನ್ನು ಪಡಿತಾರೆ. ಇಲ್ಲಿ ಮತ್ತೊಮ್ಮೆ ನೆನಪು ಮಾಡ್ತೇನೆ, ಗ್ರಹಣ ನಕ್ಷತ್ರಗಳು ಅಂತಂದರೆ ಪೂರ್ವಭಾದ್ರ, ವಿಶಾಖ, ಪುನರ್ವಸು, ಶತಭಿಷ ಮತ್ತು ಉತ್ತರಭಾದ್ರ ಈ 5 ನಕ್ಷತ್ರಗಳು ಗ್ರಹಣಕ್ಕೆ ಒಳಪಡುತ್ತೆ. ರಾಶಿಗಳಲ್ಲಿ ನೋಡಿದ್ರೆ ಕುಂಭ, ಕನ್ಯಾ, ಕರ್ಕಾಟಕ ಮತ್ತು ಮೀನ ರಾಶಿ ಈ 4 ರಾಶಿಗಳಲ್ಲಿ ನಾವು ಗ್ರಹಣದ ಪ್ರಭಾವವನ್ನು ಗಮನಿಸ್ಬೋದು. ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿಯೇ ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯೋದ್ರಿಂದ ಈ ರಾಶಿಯವರು ಗ್ರಹಣವನ್ನು ನೋಡಬಾರ್ದು. ಹಾಗಾದರೆ ಬೇರೆಯವ್ರು ನೋಡಬಾರ್ದಾ? ಇಲ್ಲ, ಗ್ರಹಣವನ್ನು ಯಾರೂ ಕೂಡ ನೇರವಾದ ದೃಷ್ಟಿಯಿಂದ ನೋಡ್ಲಿಕ್ಕೆ ಹೋಗೋದು ಒಳ್ಳೆಯದಲ್ಲ. ಮುಖ್ಯವಾಗಿ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರು ಗ್ರಹಣ ನಂತರ ಸ್ನಾನವನ್ನು ಮಾಡಿಕೊಂಡು ಅಕ್ಕಿ ಮತ್ತು ಉದ್ದಿನ ಜೊತೆಗೆ ತಾಂಬೂಲ ದಕ್ಷಿಣೆಗಳನ್ನು ಕೊಟ್ಟು ಶಾಂತಿ ಪರಿಹಾರಗಳನ್ನು ಮಾಡ್ಕೋಬೋದು. ಇನ್ನು ಬಹುತೇಕ ಗ್ರಹಣ ರಾತ್ರಿ ನಡೆಯೋದ್ರಿಂದ ಭಾಳಷ್ಟು ಜನ ಮಲ್ಕೊಂಡ್ಬಿಡ್ತಾರೆ, ಬೆಳಗ್ಗೆ ಎದ್ದ ಮೇಲೆ ಸ್ನಾನ ಮಾಡೋಣ ಅಂತಂತಾರೆ. ಆದಷ್ಟು ಕೂಡ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರು ಗ್ರಹಣದ ಸಮಯದಲ್ಲಿ ವಿಷ್ಣು ಸಹಸ್ರನಾಮವನ್ನು, ಶನಿ ಮಂತ್ರವನ್ನು, ಹನುಮಾನ್ ಚಾಲೀಸನ್ನು, ಬಜರಂಗಿ ಬಾಣವನ್ನು ಹೇಳ್ಕೊಳ್ತಕ್ಕಂಥದ್ದು. ಜೊತೆಗೆ ರಾಹುವಿನ ಮಂತ್ರ ಅರ್ಧಕಾಯಿ ಮಹಾವೀರಂ ಚಂದ್ರಾದಿತ್ಯಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪುಡಮಂ ಈ ಮಂತ್ರವನ್ನು ಪಠಿಸುವುದು, ಅಥವಾ ಚಂದ್ರನ ಮಂತ್ರವಾಗಿರ್ತಕ್ಕಂಥ ದಧಿಶಂಕ ತುಷಾರಾಭಂ ಕ್ಷೀರಾವರ್ಣ ಸದ್ಭವಂ ನಮಾಮಿ ಶಶಿನಂ ಸೋಮಂ ಶಂಭೋ ಮುಕುಟಭೂಷಿತಂ ಈ ಮಂತ್ರವನ್ನು ಹೇಳ್ಕೊಳ್ಳೋದು. ಇವುಗಳ ಮೂಲಕ ಗ್ರಹಣದ ಪ್ರಭಾವವನ್ನು ಸ್ವಲ್ಪ ಮಟ್ಟಿಗೆ ನಾವು ತಗ್ಗಿಸ್ತಕ್ಕಂತಹ ಕೆಲಸವನ್ನು ಮಾಡ್ಬೋದು. ಇನ್ನು ಶ್ರಾದ್ದ ವಿಚಾರವನ್ನು ನೋಡೋಣ. ಪೂರ್ಣಿಮಾ ಶ್ರಾದ್ದ ಇರ್ತಕ್ಕಂಥವ್ರು ಆ ದಿವಸ ಉಪವಾಸ ಇರಬೇಕಾಗ್ತದೆ. ಆ ದಿವಸ ಉಪವಾಸವಿದ್ದು ಮಾರನೇ ದಿವಸ ಅಂತಂದರೆ 8ನೇ ತಾರೀಕು ಅವರು ತರ್ಪಣವನ್ನು ಬಿಡ್ತಕ್ಕಂಥದ್ದು ಸೂಕ್ತ. ರಾತ್ರಿ 11:41ರಿಂದ 1:27 ಈ ಗ್ರಹಣದ ಸಮಯದಲ್ಲಿ ತರ್ಪಣವನ್ನು ಕೂಡ ಬಿಡ್ಬೋದು. ಪೂರ್ವಭಾದ್ರ ನಕ್ಷತ್ರದವ್ರಿಗೆ ವಿಶೇಷವಾಗಿರ್ತಕ್ಕಂತಹ ಗ್ರಹಣದ ಫಲ ಅಥವಾ ಗ್ರಹಣ ಸಂಭವಿಸುವುದೇ ಅವರ ನಕ್ಷತ್ರ ಮತ್ತು ರಾಶಿಯಲ್ಲಿದ್ದಾಗ ಅವರು ಸ್ವಲ್ಪ ದೇವತಾರಾಧನೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಒಳ್ಳೆಯದು. ಗ್ರಹಣದಿಂದ ಶುಭ ಅಶುಭ ಫಲಗಳ ಎರಡನ್ನೂ ನಾವು ಗಮನಿಸ್ಬೋದು. ಅದರ ಜೊತೆಗೆ ಈ ವಿಡಿಯೋದಲ್ಲಿ ನಾನು ತಮಗೆ ಇನ್ನೊಂದು ಮಾಹಿತಿಯನ್ನು ಕೊಟ್ಬಿಡ್ತೀನಿ. ಇದೇ ತಿಂಗಳ 22ನೇ ತಾರೀಕು ಮತ್ತೊಂದು ನಾವು ಗ್ರಹಣವನ್ನು ನೋಡ್ತೀವಿ. 21ನೇ ತಾರೀಕು 21/9/2025ಕ್ಕೆ ಮತ್ತೊಂದು ಗ್ರಹಣ ಇದೆ. ಇದು ಕೇತುಗ್ರಸ್ತ ಖಗ್ರಾಸ ಖಂಡಗ್ರಾಸ ಚೂಡಾಮಣಿ ಸೂರ್ಯಗ್ರಹಣ ಇದು ಭಾರತದಲ್ಲೇನು ಆಚರಣೆ ಇರೋದಿಲ್ಲ. 21/9/2025 ಇದೇ ತಿಂಗಳಲ್ಲಿ ಬರ್ತಕ್ಕಂಥ ಇನ್ನೊಂದು ಗ್ರಹಣ ಇದೆ. ಇದು ಕೇತುಗ್ರಸ್ತ ಖಂಡಗ್ರಾಸ ಚೂಡಾಮಣಿ ಸೂರ್ಯಗ್ರಹಣ ಇದೆ. ಈ ಸೂರ್ಯಗ್ರಹಣ ಭಾರತದಲ್ಲಿ ಕಾಣೋದಿಲ್ಲ, ಹಾಗಾಗಿ ಭಾರತದಲ್ಲಿ ಇದರ ಆಚರಣೆ ಇಲ್ಲ. ಚಂದ್ರಗ್ರಹಣ ಕಾಣುತ್ತೆ, ಚಂದ್ರಗ್ರಹಣದ ಆಚರಣೆಯನ್ನು ಮಾಡೋಣ. ಯಾರೂ ಕೂಡ ಅಂಜುವ ಅವಶ್ಯಕತೆ ಇಲ್ಲ. ಗ್ರಹಣದ ಸಮಯದಲ್ಲಿ ವಿಶೇಷ ಪೂಜಾ ಪಾಠಗಳನ್ನು ಮಾಡಿಕೊಂಡು ನಿಮ್ಮ ಆಯುರಾರೋಗ್ಯ ಐಶ್ವರ್ಯಗಳನ್ನು ವೃದ್ಧಿಸ್ಕೊಳ್ಳಿ. ನಮಸ್ಕಾರ.